ಪ್ರೆಸಿಡೆಂಟ್ ಇದ್ದಾರೆ, ಮಂಜುನಾಥ್ ಸುರೇಂದ್ರ ಅವರು ಶಾಶ್ವತ ವೇದಿಕೆ ಅವರಿದ್ದಾರೆ. ಎಲ್ಲರಿಗೂ ಕೂಡ ತಮಗೆ ನೆನಪು ಮಾಡ್ಕೊಂಡು ಕಲಾ ಪ್ರಕಾರಗಳನ್ನ ವೇದಿಕೆಯಲ್ಲಿ ಪ್ರಸ್ತುತಪಡಿಸುವಂತ ಕೆಲಸವನ್ನ ಆ ಒಂದು ಆಳ್ವಾಸ್ ಮುನ್ನೂರು ಜನ ವಿದ್ಯಾರ್ಥಿಗಳು ಮೂರು ಗಂಟೆಗಳ ಕಾಲ ಕಾರ್ಯಕ್ರಮವನ್ನ ಆ, ಕೊಡ ಮಾಡ್ತಾ ಇದ್ದಾರೆ. ಬಹುಶಃ ಇದು ನಮ್ಮ ಎಷ್ಟೇ ಹಣವನ್ನ ಕೊಟ್ಟರು ಕೂಡ ಈ ತರದ ಕಾರ್ಯಕ್ರಮಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅದ್ಭುತವಾಗಿರುವಂತ ಕಾರ್ಯಕ್ರಮ ಮೂಡಿ ಬರುವಂತದ್ದು ನಮ್ಗೆ ಗೊತ್ತಿದೆ. ನಾವು ಬಹುಶಃ ಸೈನ್ಸ್ ಫೀಲ್ಡ್ ಅಲ್ಲಿ ಒಂದೆರಡು ಬಾರಿ, ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಬಾರಿ, ಆಮೇಲೆ ಎನ್ ಎಸ್ ಗ್ರೌಂಡ್ ಅಲ್ಲಿ ಒಂದು ಬಾರಿ ಕೂಡ ನಾಲ್ಕು ಬಾರಿ ಮಾಡಿದ್ದೇವೆ. ಬಹುಶಃ ಅಲ್ಲೆಲ್ಲ ಅವಾಗೆಲ್ಲ ನೋಡಿದಾಗ ಅವತ್ತಿನ ಕಾಲಕ್ಕೆ ಮಿನಿಮಮ್ ಹತ್ತು ಹದಿನೈದು ಸಾವಿರ ಜನ ಸೇರ್ತಾ ಇದ್ರು. ಬಹುಶಃ ಇವತ್ತು ಸಂಘ ಸಂಸ್ಥೆಗಳನ್ನ ಎಲ್ಲ ಕೂಡ ಒಟ್ಟಿಗೆ ತೆಗೆದುಕೊಂಡಿರುವಂತ ಕಾರಣಕ್ಕಾಗಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಒಂದು ಪ್ಲಾನ್ ಇಟ್ಕೊಂಡು ನಾವು ಇವಾಗ ಫ್ರೀಡಂ ಪಾರ್ಕ್ ಅಲ್ಲಿ ಈ ಕಾರ್ಯಕ್ರಮನ ಮಾಡ್ತಾ ಇರುವಂತದ್ದು. ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಮಾರ್ಕೆಟಿಂಗ್ ಮಾಡ್ಬೇಕು, ಅದು ಮಾಡ್ಬೇಕು, ಆ ತರದ್ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ಸದಭಿರುಚಿಯ ಕಾರ್ಯಕ್ರಮ ಆಗಿರೋದ್ರಿಂದ ಕುಟುಂಬ ಸದಸ್ಯರು, ಫ್ಯಾಮಿಲಿ ಮತ್ತೆ ವಿಶೇಷವಾಗಿ ಮಕ್ಕಳ ಜೊತೆ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ನಾವು ಬಯಸ್ತೇವೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಚಾರ ಆಗ್ಬೋದು, ಆ ತರದ ಸೋಷಿಯಲ್ ಮೀಡಿಯಾದಲ್ಲಿ ಏನೇನ್ ಹೇಳ್ಬೇಕು ಆ ಎಲ್ಲ ಕೆಲಸಗಳನ್ನು ಕೂಡ ನಾವು ಮಾಡುವಂತ ಕೆಲಸಗಳನ್ನು ಮಾಡಿದ್ದೇವೆ. ಇದ್ರ ಮುಖ್ಯವಾಗಿ ಈ ಕಾರ್ಯಕ್ರಮ ಕರೆಕ್ಟ್ ಆಗಿ ಮುನ್ನೂರು ವಿದ್ಯಾರ್ಥಿಗಳು ಮೂರು ಗಂಟೆಗಳ ಕಾಲ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಹಿಡಿದು, ಸಂಸದರಿಂದ ಹಿಡಿದು, ಹಾಲಿ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರಿಂದ ಹಿಡಿದು, ಮಾಜಿ ಶಾಸಕರುಗಳು, ಮಾಜಿ ವಿಧಾನ ಪರಿಷತ್ ಸದಸ್ಯರಿಂದ ಹಿಡಿದು, ಸ್ವಾಮೀಜಿಗಳಿರ್ಬೋದು, ಫಾದರ್ಸ್ಗಳಿರ್ಬೋದು, ಎಲ್ಲರನ್ನೂ ಕೂಡ ಜಡ್ಜಸ್ ಗಳಿಂದ ಹಿಡಿದು, ಜಿಲ್ಲಾ ಮಟ್ಟದ ಅಧಿಕಾರಿಗಳಿಂದ ಹಿಡಿದು, D C S P C ಅವರಿಂದ ಹಿಡಿದು, ಆಮೇಲೆ ಸಂಘ ಸಂಸ್ಥೆ ಮುಖಂಡರು, ಮುಖ್ಯಸ್ಥರುಗಳು ಎಲ್ಲರನ್ನೂ ಕೂಡ irrespective of party, region, religion ಎಲ್ಲರನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಒಂದು ಅದ್ಭುತವಾಗಿರುವಂತಹ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅವರೆಲ್ಲರಿಗೂ ಕೂಡ ಈಗಾಗಲೇ ಆಹ್ವಾನ ಪತ್ರಿಕೆಗಳನ್ನ ಸಿದ್ಧ ಆಗಿದೆ. ಈಗಾಗಲೇ ನಿನ್ನೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ ಕೂಡ ನಾವು ಕೊಟ್ಟು ಬಂದಿದ್ದೇವೆ. ಸೊ ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಅವರನ್ನ ಕರೆದು ಆ ಕಾರ್ಯಕ್ರಮದಲ್ಲಿ ಬರುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಎಲ್ಲರನ್ನೂ ತೊಡಗಿಸಿಕೊಂಡು ಮಾಡುವಂತ ಇದು ಕಾರ್ಯಕ್ರಮ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದು, ಇದಾದ ನಂತರದಲ್ಲಿ ಈಗ ಇನ್ವಿಟೇಷನ್ಸ್ ಎಲ್ಲ ಮುಗಿದ ಮೇಲೆ ಇನ್ ಪ್ರೋಸೆಸ್ ಪಬ್ಲಿಸಿಟಿ ದೃಷ್ಟಿಯಿಂದ ಏನು ಸಂಘ ಸಂಸ್ಥೆಗಳು ಇಪ್ಪತ್ತಿದೆ, ಅವರೆಲ್ಲರೂ ಕೂಡ ಅವರ ಸದಸ್ಯರಿಂದ ಹಿಡಿದು ಎಲ್ರಿಗೂ ಕೂಡ ತಿಳಿಸುವಂತ ಕೆಲಸ ಮಾಡ್ತಾರೆ. ಸುಮಾರು ಒಂದು ಎಂಟು ಸಾವಿರ ಜನರಲ್ ಪಾಸ್ ಅನ್ನ ಇಶ್ಯೂ ಮಾಡಿಸಿದ್ದೇವೆ. ಒಂದೂವರೆ ಸಾವಿರದವರೆಗೆ ವಿ ಐ ಪಿ ಪಾಸ್ಗಳನ್ನು ಕೂಡ ನಾವು ಮಾಡಿದ್ದೇವೆ. ಪತ್ರಕರ್ತರ, ಮಾಧ್ಯಮ ಮಿತ್ರರು ಮತ್ತೆ ಯಾರ್ಯಾರು ಆ ಕ್ಲಾಸ್ ಇದ್ದಾರೆ ಅವ್ರಿಗೆಲ್ಲ ಕೂಡ ವಿ ಐ ಪಿ ಪಾಸ್, ಇನ್ನು ಉಳಿದಂತರಿಗೆಲ್ಲ ಸ್ಟೂಡೆಂಟ್ಸ್ ಈ ತರದೆಲ್ಲ ಪಾಸ್ ಕೊಡುವಂಥದ್ದು. ಇನ್ ರಿಮೈನಿಂಗ್ ಒಂದು ಆರೇಳು ಸಾವಿರ ಜನ ಸೊ ಅದನ್ನ ಅದನ್ನ ಹೊರತುಪಡಿಸಿರುವಂತಹ ಜಾಗದಲ್ಲಿ ಕೂಡ ನಿಲ್ಲಿಕ್ಕೆ ಅದು ನಾಲ್ಕೈದು ಬ್ಯಾರಿಕೇಡ್ ಸ್ಟೇಜ್ ಅನ್ನ ಮಾಡಿ ಮಾಡುವಂತದ್ದು ಅದೆಲ್ಲ ಕೂಡ ಇದೆ. ಸೊ ವಿಶೇಷವಾಗಿ ಕಾರ್ಯಕ್ರಮ ವೇದಿಕೆದು ಕೂಡ ಅರ್ಧ ಗಂಟೆ ಕಾರ್ಯಕ್ರಮ, ಐದೂವರೆಗೆ ಯಾರು ಬರ್ಲಿ ಬಿಡ್ಲಿ, ಐನೂರು ಜನ ಇರ್ಲಿ, ಸಾವಿರ ಜನ ಇರ್ಲಿ, ಐದೂವರೆಗೆ ವೇದಿಕೆ ಕಾರ್ಯಕ್ರಮ ಸ್ಟಾರ್ಟ್, ಆರು ಗಂಟೆ ಮುಗೀತದೆ. ಆರರಿಂದ ಒಂಬತ್ತು ಗಂಟೆಗೆ three hours non stop program ಇದಾಗುವಂಥದ್ದು. ಹಾಗಾಗಿ ಅಲ್ಲಿ ಬಂದಂತ ಸಂದರ್ಭದಲ್ಲಿ ನಾವೆಲ್ಲ ಕೂಡ ಸೂಚನೆಗಳನ್ನ ಬಹಳ ಸ್ಪಷ್ಟವಾಗಿ ಇದರಲ್ಲಿ ಕೂಡ ನಾವು ಹೇಳಿದ್ದೇವೆ. ಹಾಗಾಗಿ ಅಲ್ಲಿ ನೀರಿರ್ಬೋದು, ತಿಂಡಿ, ಸ್ನಾಕ್ಸ್ ಎಲ್ಲ ಕೂಡ ಅವರೇ ತರಬೇಕು. ಮತ್ತೆ ಎದ್ದೇಳೋದು ಓಡಾಡೋದು ಬೇಡ ಅನ್ನುವಂಥ ಕಾರಣಕ್ಕಾಗಿ ಆ ಆ ತರದ ಇನ್ಸ್ಟ್ರಕ್ಷನ್ ಗಳನ್ನು ಕೂಡ ನಾವ್ ಈಗಾಗಲೇ ಕೊಟ್ಟಿದ್ದೇವೆ ಎನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಮುಂದುವರೆದು ಅಲ್ಲೆಲ್ಲ ಕೂಡ ಚಾಟ್ಸ್ ಅಂಡ್ ಸ್ನಾಕ್ಸ್ ಆ ತರದೆಲ್ಲ ಕೂಡ ಆ ಲಾಸ್ಟ್ ಕೌಂಟರ್ಗಳಲ್ಲಿ ಸುಮಾರು ಒಂದು ಇಪ್ಪತ್ತೈದು ಕೌಂಟ್ರು ಅವ್ರಿಗೊಂದು ಲಘು ಉಪಹಾರ, ತಿಂಡಿ, ನೀರ್ ಆ ತರದ್ ಬೇಕು ಅಂದ್ರೂ ಕೂಡ ಆಫ್ಟರ್ ಅವರ್ಸ್ ಕೂಡ ಅದನ್ನ ಮಾಡ್ಲಿಕ್ಕೆ ಕೂಡ ಅಲ್ಲಿ ಪ್ಲಾನ್ ಅನ್ನ ಮಾಡಿದ್ದೇವೆ. ಅದು ತಮ್ಮ ಗಮನದಲ್ಲಿ. ಮತ್ತೆ ಒಳ್ಳೆ ಆ ಒಂದು ಅದ್ಭುತವಾಗಿರುವಂತ ಒಂದು ಡಯಾಸ್ ಮಾಡ್ಲಿಕ್ಕೆ ಈಗಾಗಲೇ ಎಲ್ಲ ಬ್ಲೂ ಪ್ರಿಂಟ್ ಪ್ಲಾನ್ ಎಲ್ಲ ಕೂಡ ರೆಡಿಯನ್ನ ಮಾಡಿ ಇವತ್ತು ಅದ್ ಮಾಡಿದ್ದೇವೆ. ವಿಶೇಷವಾಗಿ ಪತ್ರಕರ್ತರಿಗೆ ಕೂಡ ಸಪರೇಟ್ ಆಗಿರುವಂತ ಒಂದು ಕೌಂಟರ್ ಅನ್ನು ಕೂಡ ಅದರಲ್ಲಿ ಸಪರೇಟ್ ಒಂದು ಸ್ಲಾಬ್ ಅನ್ನು ಕೂಡ ಅದರಲ್ಲಿ ನಾವು ಮಾಡಿರುವಂತದ್ದು. ಸೊ ಹೀಗೆ ಈ ಕಾರ್ಯಕ್ರಮವನ್ನ ಶಿವಮೊಗ್ಗ ನಗರದ ನಾಗರಿಕರು, ಯುವಕರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸೇರಿ ಆನಂದಿಸಬೇಕು, ಅನುಭವಿಸ್ಬೇಕು ಅನ್ನುವಂತ ಸಂದರ್ಭದಲ್ಲಿ ನಿನ್ನೆ ಕೂಡ ಒಂದು ಪೂರ್ವಭಾವಿ ಸಭೆಯನ್ನ ಕರೆದಾಗ ಸುಮಾರು ಇಪ್ಪತ್ತು ಆರ್ಗನೈಸೇಷನ್ ಎಲ್ಲರೂ ಕೂಡ ಇವ್ರು ಬಂದಿದ್ರು. ಇನ್ನೊಂದು ಹದಿನೈದು ಸಂಘ ಅವ್ರು ನಮ್ಮನ್ನ ಯಾಕೆ ಬಿಟ್ಟಿದ್ರ ಅಂತ ಹೇಳಿ ಅವರು ಕೂಡ ಬಂದು ನಮ್ ಜೊತೆ ಸೇರ್ಕೊಂಡು ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ನಾವು ಅವರೆಲ್ಲ ಕೂಡ ಒಟ್ಟಾಗಿ ಸೇರಿ ಈ ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ ಮಾಡ್ಬೇಕು ಅನ್ನುವಂತ ವಿಚಾರವನ್ನ ಇಟ್ಕೊಂಡು ಮಾಡುವಂತದ್ದು. ಇಲ್ಲಿ ಯಾವುದೇ ವೇದಿಕೆ, ಭಾಷಣ ಆ ತರದ್ ಯಾವ್ದು ಕೂಡ ಇರೋದಿಲ್ಲ. ಕಾರ್ಯಕ್ರಮದ ಸ್ವರೂಪ, ಕಾರ್ಯಕ್ರಮದ ಸ್ವಾಗತ, ಪ್ರಾರಂಭ ಅರ್ಧ ಗಂಟೆ ಇರುತ್ತೆ. ಅರ್ಧ ಗಂಟೆ ಕಾರ್ಯಕ್ರಮ ವೇದಿಕೆ ಅದು ಮುಗಿದ್ಮೇಲೆ ಶಾರ್ಪ್ ಆರು ಗಂಟೆಗೆ ಯಾರು ಬರ್ಲಿ ಬಿಡ್ಲಿ ಕಾರ್ಯಕ್ರಮ ಆರು ಗಂಟೆಗೆ ಕಟ್ಟುನಿಟ್ಟಾಗಿ ಒಂಬತ್ತು ಗಂಟೆವರೆಗೆ ನಡೀತದೆ. ಐದೂವರೆಯಿಂದ ಆರು ಗಂಟೆ ವೇದಿಕೆ ಕಾರ್ಯಕ್ರಮ ಅನ್ನುವಂಥದ್ದನ್ನ ತಮ್ಮ ಗಮನ ಕೇಳಲಿಕ್ಕೆ ಬಯಸ್ತಾನೆ. ಇಲ್ಲಿ ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಲೋಕಲ್ ಕಾರ್ಪೊರೇಷನ್ ಇರ್ಬೋದು, ಅವರೆಲ್ಲರೂ ಕೂಡ ಸಹಕಾರವನ್ನ ಕೊಟ್ಟಿದ್ದಾರೆ. ಸೊ ಅವರು ಕೂಡ ಈ ಕಾರ್ಯಕ್ರಮದ ಬೆನ್ನೆಲುಬಾಗಿದ್ದಾರೆ ಅಂತ ಹೇಳಿಕ್ಕೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಹಾಗೆ ಎಲ್ಲ ಆರ್ಗನೈಸೇಷನ್ ಅವರು ಕೂಡ ವಾಲಂಟ್ರಿ ಆಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬರ್ತೇವೆ, ನಾವು ಬರ್ತೇವೆ, ನಾವು ಬರ್ತೇವೆ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ವಿಶೇಷವಾಗಿ ಪ್ರೆಸ್ ಟ್ರಸ್ಟ್ ಮತ್ತೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅವರೆಲ್ಲ ಕೂಡ ಒಟ್ಟಾಗಿ ಸೇರಿ ಈ ಇವೆಂಟ್ ಅನ್ನ ಮಾಡ್ಬೇಕು ಅನ್ನುವಂಥ ಸಂದರ್ಭದಲ್ಲಿ ಎಲ್ಲ ಫ್ಯಾಮಿಲಿ ಮಕ್ಕಳು ಕೂಡ ಬಂದ್ರೆ ಆಗಬೇಕು. ಇದು ಪ್ರತಿ ವರ್ಷ ಆಗ್ಬೇಕು ಅನ್ನುವಂಥ ಕನಸು ನಮ್ದಿದೆ. ಬಜೆಟ್ ಇರ್ಬೋದು, ಬೇರೆ ಬೇರೆ ಪ್ಲಾನ್ ಇರ್ಬೋದು, ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ನಾವು ದಿನೇಶ್ ಅವ್ರು ಮಾಡಿದ್ವಿ, ಅದಾದ ನಂತರ ಮಾಡ್ಲಿಕ್ಕೆ ಆಗಿಲ್ಲ. ಸೊ ಅದನ್ನ ಈಗ ಕೂಡ ಈ ಇವೆಂಟ್ ಅನ್ನ ನಾವು ಮಾಡ್ತಾ ಇದ್ದೇವೆ ಎನ್ನುವಂತ ಮಾಹಿತಿಯನ್ನ ತಮ್ಮ ಗಮನಕ್ಕೆ ಹೇಳ್ತಾ, ಎಲ್ಲರೂ ಕೂಡ ಈ ಕಾರ್ಯಕ್ರಮ ಶಿವಮೊಗ್ಗದಲ್ಲಿ ಕಲ್ಚರಲ್ ಮೂವ್ಮೆಂಟ್ ಸ್ವಲ್ಪ ಕಡಿಮೆ ಆಗಿತ್ತು, ಸ್ಮಾಲ್ ಸೆಗ್ಮೆಂಟ್ ಅಲ್ಲಿ ಇತ್ತು, ಒಂದು ಲಾರ್ಜ್ ಸ್ಕೇಲ್ ಅಲ್ಲಿ ಕಲ್ಚರಲ್ ಮೂವ್ಮೆಂಟ್ ಆಗಿರ್ಲಿಲ್ಲ. ಸೊ ಆ ಪ್ಲಾನ್ ಅನ್ನ ನಾವು ಈ ಸ್ಟೇಜ್ ನಲ್ಲಿ ಈಗ ಮೂವ್ ಮಾಡ್ತಾ ಇದ್ದೇವೆ. ಹಾಗೆ ನಿನ್ನೆ ಕೂಡ ಸುಮಾರು ಇಪ್ಪತ್ತು ಮತ್ತೆ ಇನ್ನೊಂದು ಹದಿನೈದು ಸಂಘ, ಮೂವತ್ತೈದು ಸಂಘ ಕೂಡ ಯೋಚನೆ ಮಾಡಿದ್ದೇವೆ. ಇನ್ ಮುಂದೆ ಈ ತರದ ಒಂದು ಸ್ಪಿರಿಚುವಲ್ ಮೂವ್ಮೆಂಟ್ ಇರ್ಬೋದು ಅಥವಾ ಬೇರೆ ಬೇರೆ ತರದ ಯೂನಿವರ್ಸಲ್ ಆಗಿರುವಂತಹ ಕಾರ್ಯಕ್ರಮಗಳು, ಸ್ಪೋರ್ಟ್ಸ್, ಕಲ್ಚರಲ್ ಎಲ್ಲ ಕೂಡ ಈ ತರದ ವೇದಿಕೆ ಮೂಲಕ ಮಾಡೋಣ ಅನ್ನುವಂತ ವಿಚಾರದಲ್ಲಿ ನಮ್ ಗೋಪಿ ಅವರಿಂದ ಹಿಡಿದು ಲಾಯರ್ ಅಸೋಸಿಯೇಷನ್ ಎಲ್ಲರೂ ಕೂಡ ಸಹಮತಿ ಸೂಚಿಸಿದ್ದಾರೆ. ಈ ಒಂದು ಮೊದಲ ಕಾರ್ಯಕ್ರಮ ಯಶಸ್ಸಾದ್ರೆ ಹೀಗೆ ಅದು ಈ ವೇದಿಕೆ ಮುಖಾಂತರ ಫೆಬ್ರವರಿ ಒಂದು ದೊಡ್ಡ ಕಾರ್ಯಕ್ರಮ ಕೂಡ ಮಾಡ್ಲಿಕ್ಕೆ ನಾವು ಯೋಚನೆಗಳನ್ನು ಮಾಡ್ತಾ ಇದ್ದೇವೆ. ಖಂಡಿತ ಅದು ಮುಂದಿನ ದಿನಗಳಲ್ಲಿ ಮಾಡುವಂತ ವಿಚಾರದಲ್ಲಿ ಅವರೆಲ್ಲರೂ ಕೂಡ ಸಹಮತವನ್ನ ಸೂಚಿಸಿದ್ದಾರೆ ಅನ್ನುವಂಥದ್ದು ಮಾಹಿತಿಯನ್ನ ತಮ್ಮ ಗಮನಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಎಲ್ಲ ಕಾಲೇಜುಗಳಲ್ಲಿ ಕೂಡ ನಾವು ಫ್ಲೆಕ್ಸ್, ಹ್ಯಾಂಡ್ ಬಿಲ್, ಪಬ್ಲಿಸಿಟಿ ಎಲ್ಲದೂ ಕೂಡ ಸೋಷಿಯಲ್ ಮೀಡಿಯಾ ಇವತ್ತಿನಿಂದ ರೀಲ್ಸ್ ಆ ತರದ್ದೆಲ್ಲ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ತಮ್ಮ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇದು ನಿರಂತರವಾಗಿ ಇವತ್ ನಾಳೆ ಒಂದು ಸುದ್ದಿ ಬರ್ತದೆ, ಇವತ್ ಸಂಜೆ ನಾಳೆ, ಅದಾದ್ಮೇಲೆ ಗುರುವಾರ ಆ ತರದೊಂದು ಇನ್ನೊಂದು ನ್ಯೂಸ್ ಅನ್ನು ಕೂಡ ತಾವು ಮಾಡಿದ್ರೆ ಸೊ ತುಂಬಾ ಚೆನ್ನಾಗಾಗ್ತದೆ. ಯಾಕಂದ್ರೆ ಇದು ಕೂಡ ಇದು ಕೂಡ ನಮ್ಮೊಂದಿಗೆ ನೀವು ಕೂಡ ಇದ್ದೀರಾ ಅನ್ನುವಂತ ಸಂಗತಿಯನ್ನು ಕೂಡ ತಮ್ಮ ಜೊತೆ ಹೇಳ್ತಾ ನೀವೆಲ್ಲ ಕೂಡ ಸಹಕಾರವನ್ನು ಕೊಡಿ. ಇದು ನಮ್ಮ ಕಾರ್ಯಕ್ರಮ, ಇದು ನಿಮ್ಮ ಕಾರ್ಯಕ್ರಮ, ನಮ್ಮ ನಿಮ್ಮೆಲ್ಲರ ಕಾರ್ಯಕ್ರಮ ಅನ್ನುವಂತ ರೀತಿನಲ್ಲಿ ಒಂದು ಶಿವಮೊಗ್ಗಕ್ಕೆ ಹೆಮ್ಮೆ ತರುವಂತ ರೀತಿನಲ್ಲಿ ಈ ಕಾರ್ಯಕ್ರಮ ಮಾಡೋಣ. ನಿಮ್ ಸಹಕಾರವನ್ನ ನಾನು ನಿರೀಕ್ಷೆ ಮಾಡ್ತೇವೆ. ಎಲ್ರಿಗೂ ಕೂಡ ಧನ್ಯವಾದಗಳು.